ಮಲ್ಲ, ಸಾಹೇಬ್ರು ಏನು ಹೇಳಿದ್ರೆ ಕೇಳ್ಕೊಂಡಿಲ್ಲ?
ಬಾವ, ಶಾಂತನಾಗು, ಅಲ್ಲಿ ಹೋಗಿ ಮಾತಾಡೋಣಂತೆ. ಮೊದಲು ಇಲ್ಲಿಂದ ನಡ್ರಿ.
ಏಯ್, ನಮ್ಮಿಂದ ಗಾಡಿ ತಗೊಂಬ.
ಸರಿ ಅಣ್ಣ.
30 ದಿನ, 30 ದಿನ ಟೈಮ್ ಇದೆ ನಮ್ಮ ಹತ್ತಿರ. ಏನು ಕಿತ್ಕೋತಿ ಕಿತ್ಕೋ. ಸಾಹೇಬರಿಗೆ 50 ಎಕರೆ ಮಾತು ಕೊಟ್ಟಿದ್ದೀವಿ. ಮೇಲಿಂದ 50 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ತಗೊಂಡಿದ್ದೀವಿ. ನೆನಪಿದೆ ಅಲ್ವಾ? ಬರುವ 30 ದಿನಗಳಲ್ಲಿ ಸಾಹೇಬರಿಗೆ 50 ಎಕರೆ ಕೊಡ್ಲಿಲ್ಲ ಅಂದ್ರೆ ಡೀಲ್ ಕ್ಯಾನ್ಸಲ್ ಮಾಡಿ ಡಬಲ್ ಹಣ ವಸೂಲು ಮಾಡ್ತಾರೆ. ನೆನಪಿಟ್ಕೋ.
ಬಾವಾ, ಶಾಂತ ಆಗಿರ್ರಿ, ಸಮಾಧಾನ ಮಾಡ್ಕೋರಿ. 42 ಎಕರೆ ನಮ್ಮ ಹತ್ತಿರ ಇದೆ. ಕೇವಲ ಇನ್ನು 8 ಎಕರೆ ಮಾತ್ರ ಬೇಕು ನಮಗೆ. ಹಗಲು ರಾತ್ರಿ ಅದ ಪ್ಲಾನ್ ಮಾಡ್ತಾ ಇದ್ದೇನೆ. ಆ ಕುರುಡ ಹಾಗೂ ಅವನ ಮಗನಿಂದ ಹೇಗೆ ಬಾಚ್ಕೋಬೇಕಂತ ಅದ ಪ್ಲಾನ್ ಮಾಡ್ತಾ ಇದ್ದೇನೆ. ಆ ಒಂದ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದೇನೆ. ಸಿಕ್ಕರೆ ಸರಿಯಾಗಿ ಕೊಕ್ಕಿ ಹಾಕುತ್ತೇನೆ. ತಾಳ್ಮೆ ಕಳ್ಕೋಬೇಡ ಬಾವ, ನಂಬಿಕೆ ಇಟ್ಕೋ. ಈ ನಿನ್ನ ಅಳಿಯ ಚುರುಕು ಮಲನ್ ಮಾತಿದು.
ಮಾತಾಡಬೇಡ, ಮಾಡಿ ತೋರಿಸು. 10% ಹೆಚ್ಚಿಗೆ ಕೊಡ್ತೀನಿ. <laughs>
<laughs> ಜಗ್ಗ, ಸಮಯ ಬಂತು. ಕುರುಡ ಹಾಗೂ ಅವನ ಮಗನಿಗೆ ನಾಗರ ಹಾವಿನ ವಿಷದ ರುಚಿ ತೋರ್ಸೇ ಬಿಡೋಣ. <laughs>
ಸಮಯ ಬಂದಂಗ ಅನಿಸ್ತಾ ಇದೆ, ತೋರ್ಸೇ ಬಿಡೋಣ ರುಚಿ. <laughs>
Puttanna, Prem ಬಂದಿರ್ಬೋದು. ನೀವು ಇಲ್ಲೇ ದೇವಸ್ಥಾನ ಹತ್ರ ಇರ್ರಿ, ನಾ ಹೋಗಿ ಕರ್ಕೊಂಡ್ ಬರ್ತೇನೆ.
ಆಯ್ತು ಆಯ್ತು.
ಬಿಸಿಲಿದ್ದಂಗೆ ಕಾಣುತ್ತೋ ಚಿಕ್ಕ, ಟೊಪ್ಪಿ ಹಾಕು.
ಸರಿ ಹಾಕಂತೀನಿ. ಪ್ರೇಮಣ್ಣ ಬರ್ತಾ ಇದ್ದಾನಂತ ನಂಗೆ ಕೇಳಿಲ್ಲ ಪುಟ್ಟಣ್ಣ.
ಹ್ಞೂ ಮಾರಾಯ, ನನಗೂ ಬೆಳಿಗ್ಗೆ ಶಿವು ಹೇಳಿದ ಮೇಲೆ ಗೊತ್ತಾಗಿದ್ದು ನಿಮ್ಮ ಮಗ ಪ್ರೇಮ್ ಬರ್ತಾ ಇದ್ದಾನೆ ಅಂತ.
ಏನ್ ಅರ್ಜೆಂಟ್ ಅಂತೆ?
ಏನೋ ಗೊತ್ತಿಲ್ಲ, ಟ್ರೈನಿಂಗ್ ಮುಗೀತಂತೆ, ಏನೋ ಇಂಪಾರ್ಟೆಂಟ್ ಕೆಲಸ ಇದೆ, ಬರ್ತಾನೆ ಅಂತ ಅಷ್ಟೇ ಹೇಳಿದೆ ಶಿವು.
ಅದೇನ್ ಇಂಪಾರ್ಟೆಂಟ್ ಕೆಲಸ ಅಂತೆ?
ಅವನು ಬಂದ್ಮೇಲೆ ನೀನೇ ಕೇಳೋ ಮಾರಾಯ.
ಸರಿ ಕೇಳ್ತೀನಿ ಬಿಡು. ಪುಟ್ಟಣ್ಣ ಪ್ರಾರ್ಥನೆ ಮಾಡು, ದೇವಸ್ಥಾನ ಬಂತು.
ದೇವ್ರೆ, ಬೇಗನೆ ನನ್ನ ಮಗನಿಗೆ ಸರ್ಕಾರಿ ನೌಕರಿ ಹಾಗೂ ಒಂದು ಒಳ್ಳೆ ಜೀವನ ಸಂಗಾತಿ ಸಿಗಲಿ ಅಂತ ಪ್ರಾರ್ಥಿಸ್ತೇನೆ.
ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ. ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣ ಇದೇನು? ವಿಧ ವಿಧ ಹಸುಗಳೇ ನಿನ್ನಾತ್ಮ, ಬಿಳಿ ನೊರೆ ಹಾಲೇ ಪರಮಾತ್ಮ. ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ. ರಂಗು ರಂಗಿನ ಹೂಗಳು ಇರಲು ಪೂಜೆಗೆ ರಂಗಳು ಇವೆಯೇನು? ರಂಗಿನ ಹೂಗಳೇ ನಿನ್ನಾತ್ಮ, ಪೂಜೆಯೆಂಬುದೇ ಪರಮಾತ್ಮ. ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ. ಭಜನೆಯು ನಾನಾ ರಾಗದಿರಲು ಭಕ್ತಿಗೆ ರಾಗ ಇದೇನು? ಭಜನೆಯು ಎಂಬುದೇ ನಿನ್ನಾತ್ಮ, ಭಕ್ತಿ ಎಂಬುದೇ ಪರಮಾತ್ಮ. ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ.
ಎಂಥ ಸುಂದರವಾದ ಹಾಗೂ ಮಧುರವಾದ ಧ್ವನಿ. ಯಾರವರು?
ಇಲ್ಲೊಬ್ರು ಅಕ್ಕ ಹಾಡ್ತಿದ್ದಾರೆ. ಅಕ್ಕ, ಪುಟ್ಟಣ್ಣ ಕರೀತಿದ್ದಾರೆ.
ನಮಸ್ತೆ ಅಂಕಲ್.
ಯಾರಮ್ಮ ನೀನು?
ನಾನು ಕರಡಿ ಮನೆ ರಾಯಣ್ಣನ ಮಗಳು ಅಂಕಲ್.
ಕರಡಿ ರಾಯಣ್ಣನ ಮಗಳ? ಏನಮ್ಮ ನಿನ್ನ ಹೆಸರು?
ಪ್ರೀತಿ ಅಂಕಲ್.
ನಿನ್ನ ಮಧುರವಾದ ಧ್ವನಿ ಕೇಳಿ ನಾನು ಮಂತ್ರಮುಗ್ಧನಾದೆ ಕಣಮ್ಮ. ಒಳ್ಳೇದಾಗ್ಲಿ ಕಣಮ್ಮ ನಿನಗೆ.
ಅಂಕಲ್, ನನಗೆ ಆಶೀರ್ವಾದ ಮಾಡಿ. ಇವತ್ತು ನಾನು ಪ್ರೀತಿಸ್ತಿರೋ ಹುಡುಗ ನಮ್ಮ ಮದ್ವೆ ಪ್ರಸ್ತಾಪ ಮಾಡೋಕ್ ಬರ್ತಿದ್ದಾನೆ.
ಎಲ್ಲ ನೀನು ಅಂದ್ಕೊಂಡಿದ್ದ ಹಾಗೆ ಆಗಲಿ, ಸುಖವಾಗಿರಿ. ಎಷ್ಟೇ ಕಷ್ಟ ಬಂದರೂ ಎದುರಿಸಿ ಗೆಲ್ಲಿ. ನಿಮ್ಮ ಈ preetiprema ಬೇರೆಯವರಿಗೆ ಮಾದರಿ ಆಗಲಿ.
ಹೌದು, ಖಂಡಿತ ಅಂಕಲ್. ಏನೇ ಕಷ್ಟ ಬಂದ್ರೂ ನಾವದನ್ನ ಎದುರಿಸಿ ಗೆಲ್ತೀವಿ ಅಂಕಲ್. ಸರಿ ಅಂಕಲ್, ನಾನು ಹೊರಡ್ತೀನಿ. ನೀವು ನಿಮ್ ಕಾಳಜಿ ತಗೊಳ್ಳಿ.
ಇಂಥ ಸುಂದರವಾದ ಹುಡುಗಿ ಪ್ರೀತಿ ಸಿಗಬೇಕು ಅಂದರೆ ಅವನ ಅದೃಷ್ಟವಂತನೇ ಇರಬೇಕು.
ನಮ್ಮ ಪ್ರೇಮಣ್ಣಂಗೆ ಸಿಗ್ಬೇಕಲ್ಲ ಅಂತ ಹುಡುಗಿ.
ಆಗ್ಲಪ್ಪ, ನೀನು ಅಂದ್ಕೊಂಡಿದ್ದ ಹಾಗೆ ಆಗಲಿ.
ನಮಸ್ಕಾರ ಪುಟ್ಟಣ್ಣವರೇ,
ನಮಸ್ಕಾರ ಮಾಸ್ಟರ್ ಪಾಟೀಲ್ ಅವರೇ.
ಮಸ್ತಾಗಿ ಕಾಣ್ತಾ ಇದ್ದೀರಿ.
ಹೌದಪ್ಪ, ಮಗ ಬರ್ತಾ ಇದ್ದಾನೆ.
ಏ ಪುಟ್ಟಣ್ಣ, ಏನ ಶುಭ ಸಮಾಚಾರ ಇದೆ, ಸಿಹಿ ಬೇಕು.
ಆಗ್ಲಪ್ಪ ಮಾಸ್ತರ್, ಎಷ್ಟೇ ಆಗಲಿ ನಿಮ್ಮ ಶಿಷ್ಯ ಅಲ್ಲ ಅವನು. ಖಂಡಿತ ಆಗಲಿ, ಕೊಡ್ತೀನಿ.
ಒಳ್ಳೆಯದಾಗ್ಲಿ, ಕಾಳಜಿ ತಗೊಳ್ಳಿ. ನಮಸ್ಕಾರ.
ಆಯಿತು, ಒಳ್ಳೇದಾಗಲಿ.
ಪುಟ್ಟಣ್ಣ ಪ್ರೇಮಣ್ಣ ಬಂದ, ಪುಟ್ಟಣ್ಣ ಪ್ರೇಮಣ್ಣ ಬಂದ.
ಅಪ್ಪ, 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 ಹೇಗಿದೆ ಅಪ್ಪ?
ನಾನು ಚೆನ್ನಾಗಿದ್ದೀನಪ್ಪ, ನೀನು ಹೇಗಿದೀಯ?
ನಾನು ಸೂಪರ್ ಆಗಿದ್ದೀನಪ್ಪ.
ತುಂಬ ದಿವಸದ ನಂತರ ನಿನ್ನ ಧ್ವನಿ ಕೇಳ್ತಾ ಇದ್ದೀನಿ.
ಏನಪ್ಪ, ಪ್ರತಿದಿನ ಫೋನಲ್ಲೇ ಮಾತಾಡ್ತೀವಲ್ಲ. <laughs>
ನಾವು ಫೋನಲ್ಲಿ ಮಾತಾಡೋದಕ್ಕೂ ಎದುರುಗಡೆ ಮಾತಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆಯಪ್ಪ.
ಹೌದು ಸರಿ.
ಫೋನಲ್ಲಿ ಆಯ್ತಪ್ಪ, ಎದುರುಗಡೆ ಮಾತಾಡೋ ಖುಷಿನೇ ಬೇರೆ.
ಹೌದು ಆಯ್ತಪ್ಪ, ನನ್ನ ಟ್ರೈನಿಂಗ್ ಯಶಸ್ವಿಯಾಗಿ ಮುಗೀತಪ್ಪ. ಸ್ವಲ್ಪ ದಿನದೊಳಗಡೆ ಅಪಾಯಿಂಟ್ಮೆಂಟ್ ಲೆಟರ್ ಬರ್ಬೋದು.
ನಿನ್ನ ಬಾಯಿಂದ ಇದನ್ನು ಕೇಳೋದಕ್ಕೆ ಎಷ್ಟು ದಿನದಿಂದ ಕಾಯ್ತಿದ್ನಪ್ಪ.
ಖುಷಿ ಆಯ್ತು ಕೇಳಿ.
ನನಗೂ ಅಷ್ಟೇ ಅಪ್ಪ.
ಏನಾದರೂ ದುಡ್ಡು ಬೇಕಾದರೆ ಕೇಳಪ್ಪ.
ಅದೇನೂ ಬೇಡಪ್ಪ, ದುಡ್ಡಿನ ಅವಶ್ಯಕತೆ ಏನಿಲ್ಲ. ಆ ಪ್ರಸಂಗ ಬಿದ್ದರೆ ಹೇಳ್ತೀನಿ, ದೇವ್ರ ದಯದಿಂದ ಅದೇನು ಬೇಡ ಅಪ್ಪ. ನಂಗೊಂದು ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಲೇಬೇಕು. ಉಳ್ದಿದ್ದ ಮಾತೆಲ್ಲ ಮನೆಗೆ ಬಂದು ಮಾತಾಡ್ತೀನಿ.
ಏನಪ್ಪ ಅಂತ ಅರ್ಜೆಂಟ್ ಕೆಲಸ?
ಅದು
ಈಗ ತಾನೇ ಬಂದಿದೀಯ, ಮನೆಗೆ ಹೋಗಿ ರೆಸ್ಟ್ ಮಾಡಪ್ಪ.
ಆಮೇಲೆ ಮಾಡ್ತೀನಪ್ಪ.
ತಿಂಡಿ ತಿಂದು ನನ್ನ ಜೊತೆಗೆ ಸ್ವಲ್ಪ ಇರಪ್ಪ.
ಇಲ್ಲಪ್ಪ, ಅರ್ಜೆಂಟ್ ಕೆಲಸ ಇದೆ, ಹೋಗಲೇಬೇಕು. ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ. ಬಂದೆ ನಿಮಗೆ ಹೇಳ್ತೀನಿ, ನಿಮ್ಮ ಖುಷಿ ಡಬ್ಬಲ್ ಆಗುತ್ತೆ.
ಆಯ್ತಪ್ಪ, ಹಾಗೆ ಆಗಲಿ. ನಾನು ಚಿಕ್ಕ ತಿಂಡಿ ಮಾಡಿ ಹಳೆ ಶಾಲೆ ಹತ್ರ ಹೋಗ್ತೀನಿ.
ಸರಿ ಆಯ್ತಪ್ಪ.
ಅಪ್ಪ ಮಗನ ಮಾತುಕತೆ ಮುಗಿದಿದ್ರೆ ನಾನು ಸ್ವಲ್ಪ ಮಾತಾಡ್ಬೋದಾ? ಪ್ರೇಮ, ಪುಟನ, ಲಾವಣಿ ಜಮನಿಗೋಸ್ಕರ ಪಾರ್ಟಿ ಬರ್ತಾ ಇದ್ದಾರೆ. ಅವ್ರ ಸಲುವಾಗಿ ಸ್ವಲ್ಪ ಸಮಯ ತೆಗೆದಿಡ್ಬೋದಲ್ಲ? ಇವತ್ತು ಮಾತುಕತೆ ಮುಗಿಸ್ಬಿಡೋಣ.
ಸರಿ ಆಯ್ತು.
ಪ್ರೇಮ, ನೀ ಬೇಗ ಬಾಪ.
ಆಯ್ತು ಶಿವು, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಸ್ವಲ್ಪ ಡ್ರಾಪ್ ಮಾಡಿಬಿಡು.
ಸರಿ ಆಯಿತು, ಡ್ರಾಪ್ ಮಾಡ್ತೇನೆ ನಡಿ.
ಬರ್ತೀನಪ್ಪ. ಹಾಂ, ಇಲ್ಲೇ ಮುಂದೆ ನಿಲ್ಲಿಸ್ಬಿಡು. ನೀನು ಹೋಗಿರು, ನಾನು ನಿಂಗೆ ಆಮೇಲೆ ಸಿಗ್ತೀನಿ.
ಸರಿ, ಫೋನ್ ಮಾಡು, ಇಲ್ಲ ಅಂದ್ರೆ ಹಳೆ ಶಾಲೆ ಹತ್ರ ಬಂದ್ಬಿಡು. ಓಕೆ, ಬಾಯ್.
ಬಾಯ್.
ಮಲ್ಲ ನೋಡ, 42 ಎಕರೆ ನಮ್ಮ ಹೆಸರ್ಲೆ ಆಗ್ಯಾವ, ಇನ್ನೂ 8 ಎಕರೆ ಬಾಕಿ ಐತಿ. ಅದೊಂದು ಸಿಕ್ಕರೆ ನಾವು ಗೆದ್ದಂಗ.
ಬಾವಾ, ನಾವು ಗೆದ್ದಂಗ ಅಂತ ತಿಳ್ಕೊರಿ. ಒಂದೇ ಅವಕಾಶ ಸಿಕ್ಕರೆ ಸರಿಯಾಗಿ ಕೊಕ್ಕಿ ಹಾಕ್ತೀನಿ, ಏನ್ ಚಿಂತೆ ಮಾಡಬೇಡ ನೀನು. <laughs>
ಇವಳಿಲ್ಲಿ? ಏ ಮಲ್ಲಣ್ಣ, ಬಾ ಇಲ್ಲೇ.
ಹಾ ಬಂದೆ.
ನೋಡು ಇಲ್ಲಿ, ಅವಳು ನಮ್ಮ ತಂಗಿ ಪ್ರೀತಿ ಅಲ್ವಾ?
ಹೌದು, ನಮ್ಮ ತಂಗಿ ಅವಳು. ಹೌದು, ಅವಳ ಜೊತೆ ಅವನು ಯಾರು?
ಅವನು ಕುರುಡು ಪುಟ್ಟಪ್ಪನ ಮಗ ಪ್ರೇಮ್.
ಹೌದಾ ಬಾವಾ, ಬನ್ನಿ ಇಲ್ಲಿ. ಏ ನೀನು ಬಾರೋ.
ಬಂದೆ ಅಣ್ಣ.
ಅವನು ಕುರುಡ ಪುಟ್ಟಪ್ಪನ ಮಗ ಪ್ರೇಮ್ ಅಲ್ವಾ?
ಹೌದು.
ಹೌದು, ನಮ್ಮ ತಂಗಿ ಜೊತೆ ಏನ್ ಮಾಡ್ತಾ ಇದ್ದಾನವ?
ಅಣ್ಣ, ನಾನು ಅದೇ ಕೇಳ್ತಾ ಇದ್ದೇನೆ, ಅವ ನಮ್ಮ ತಂಗಿ ಜೊತೆ ಏನು ಮಾಡ್ತಾ ಇದ್ದಾನೆ ಅಂತ.
ಅದೆಲ್ಲ ಬಿಡ್ರು, ಏನಾರ ಇರ್ಲಿ, ಒಳ್ಳೆ ಅವಕಾಶ ಸಿಕ್ಕಿದೆ. ತಂಗಿಯ ವಿಶ್ವಾಸ ಗೆಲ್ಕೊಂಡು ಅವನಿಗೆ ಸರಿಯಾಗಿ ಕೊಕ್ಕಿ ಹಾಕಿ ಅದು ಹೇಗ್ ಮಾಡಬೇಕು ಅಂತ ನಿಮ್ಗೆ ಚೆನ್ನಾಗಿ ಗುರ್ತು. <laughs>
<laughs> ಆಯ್ತು ಬಿಡು. ಏ ಜಗ್ಗ, ನೀ ಹೋಗು, ನಾಗರ ಹಾವಿನ ವಿಷದ ಬಾಟ್ಲಿ ತುಂಬಾ.
ಸರಿ ಹೇಳ್ತಾ ಇದೀಯ, ಇವತ್ತೇ ರುಚಿ ತೋರಿಸ್ಬಿಡೋಣ.
ಬಾವಾ, ಆ ಬಾಂಡ್ ಪೇಪರ್ ಪೆನ್ ಹೊರಗೆ ತೆಗೀರಿ.
ಸರಿ ತಗೋ.
ಅಣ್ಣ, ನಾನು ಬರ್ತೇನೆ.
ಮಲ್ಲಣ್ಣ, ಇವನು ಬರ್ತಾನಂತೆ.
ಹೌದು, ನಿನಗೆ ಹೇಳಕ್ ಮರ್ತ್ ಬಿಟ್ಟೆ ನಾನು. ಸರಿ, ಇವನು ಕರ್ಕೊಂಡ್ ಹೋಗು, ಇವನಿಗೆ ಗೊತ್ತಿದೆ ಅದು ಎಲ್ಲೈತಿ ಅಂತ.
ಬಾರೋ.
ಏ ಮೊಬೈಲ್ ಕೊಡು, ಹೋಗೋಣ ಜೊತೆ, ಬೇಗ ತೊಗೊಂಬಾ.
ಆಯ್ತು.
ಪುಟ್ಟಣ್ಣ, ಪ್ರತಿದಿನ ಇಲ್ಲಾಕ್ ಬರ್ತೀನಿ ನೀನು?
ನನ್ನ ಮಗನ ಮೊದಲ ಶಾಲೆ ಇದು. ನೂರಾರು ನೆನಪುಗಳಿದ್ದಾವೆ. ಅದಕ್ಕೆ ನಾನು ಪ್ರತಿದಿನ ಇಲ್ಲಿಗೆ ಬರೋದು.
ಹೌದಾ?
ಕೇಳಿಲ್ಲಿ, ಒಬ್ಬ ನಿಜವಾದ ವಿದ್ಯಾರ್ಥಿಗೆ ಮೊದಲು ಹಾಗೂ ಕೊನೆಯ ಪ್ರೀತಿ ಈ ಶಾಲೆ.
ಮಲ್ಲಣ್ಣ, ಭಾವ.
<laughs> ಆಯ್ತು ಬಿಡು, ಕೆಲಸ ಮುಗಿಸ್ಬಿಡಿ ಇನ್ಮೇಲೆ.
ಇದೇ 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 ಬಾವಾ, ಪೈಸಾ ಕೊಡ್ರಿ ಅವನಿಗೆ, ಸರಿಯಾಗಿ ಮಿಕ್ಸ್ ಮಾಡ್ಲಿ.
ತಗೋ, ಚೆನ್ನಾಗಿ ಮಿಕ್ಸ್ ಮಾಡು. ಏ ಯಾಕ
ಏಯ್, ಅವನ್ ರುಚಿ ತೋರ್ಸ ಅಂದ್ರ ನೀನ ರುಚಿ ನೋಡ್ತಾ ಇದ್ದೇನೆ?
ಅವನಿಗೆ ತೋರಿಸು ರುಚಿ.
ಅಣ್ಣ,
ಏನಮ್ಮ, ಎಲ್ಲಿಂತ್ರ ಬರ್ತಾ ಇದ್ದೀಯ?
ಫ್ರೆಂಡ್ ಮೀಟ್ ಮಾಡಕ್ ಬಂದಿದ್ದೆ ಅಣ್ಣ. ನೀವೆಲ್ರೂ ಇಲ್ಲಿ?
ಕೆಲಸ ಇತ್ತು, ಅದಕ್ಕೆ ಈ ಕಡೆ ಬಂದಿದ್ದು.
ಭಾವ, ನೀವ್ಯಾವಾಗ ಬಂದ್ರಿ?
ಸ್ವಲ್ಪ ಹೊತ್ತಾಯ್ತು ಬಂದು.
ನಿಮ್ಮ ನೋಡಕ್ಕೆ ಮನೆ ಕಡೆ ಹೋಗ್ತಿದ್ದೆ ನಾನು. ಅಕ್ಕ ಪಾಯಸ ಕಳಿಸ್ತೀನಿ ಅಂತ ಹೇಳಿದ್ಲು, ಕಳ್ಸಿದಳ್ ತಾನೆ?
ಹೌದು, ನಿಮ್ಮಕ್ಕ ನಿಮ್ಮೆಲ್ಲರ ಸಲುವಾಗಿ ಪಾಯಸ ಕಳಿಸಿದ್ದಾಳೆ. ಸ್ಪೆಷಲಿ ನಿನಗೋಸ್ಕರ ಕಳಿಸಿದ್ದಾಳೆ.
ಯಾರಾದ್ರೂ ಫ್ರೆಂಡು ನಮ್ಮನ್ನ ಮೀಟ್ ಮಾಡ್ಸಲ್ವಾ?
ಅಣ್ಣ, ಅದು
ಹೇಳ್ ತಂಗಿ, ಇಷ್ಟೇ ಯಾಕೆ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದೀಯಾ?
ಅಣ್ಣ, ಅವ್ನ್ ನನ್ನ ಕಾಲೇಜ್ ಫ್ರೆಂಡ್ ಪ್ರೇಮ್.
ಯಾರ ಮಗ?
ಪುಟ್ಟಣ್ಣ ಅವ್ರ ಮಗ.
ಓ, ನಮ್ಮ ಪುಟ್ಟಣ್ಣನ ಮಗ ತಾನೇ?
ಅಯ್ಯೋ ತಂಗಿ, ಮನೆ ಮಾತಿದು, ಬರೇ ಫ್ರೆಂಡ್ಶಿಪ್ಪು ಮತ್ತೇನಾರು ಇದೆಯೋ?
ಅಣ್ಣ, ಅದು ನಾವಿಬ್ರು ಪ್ರೀತಿ ಮಾಡ್ತಿದೀವಿ.
ಆಯ್ತು ಬಿಡು. ಏನಣ್ಣ ಭವ, ಏನಂತೀರಿ?
ಹೌದು, ಸರಿ ಹೇಳ್ತಾ ಇದೀಯಾ.
ಆಯ್ತು ಬಿಡು, ಇವತ್ತ ಫೈನಲ್ ಮಾಡಿಬಿಡೋಣಂತ. ಏನ್ ಬಾವಾ, ಏನ್ ಹೇಳ್ತೀರಿ?
ಹಾಗಾದ್ರೆ ಹೋಗಿ ಮಾತಾಡ ಬನ್ನಿ, ನಾನು ಇಲ್ಲೇ ಇರ್ತೀನಿ. ನೀವು ನೀವು ಮಾತಾಡಿ ಇವತ್ತೇ ಫೈನಲ್ ಮಾಡಿಬಿಡಿ.
ಬಾವಂದ್ ಗ್ರೀನ್ ಸಿಗ್ನಲ್ ಸಿಕ್ತಿ.
ನಡಿ ನಡಿ ತಂಗಿ, ಗಾಡಿ ಇಲ್ಲೇ ಇಡು, ಹೋಗಿ ಬಂದ್ಬಿಡೋಣ.
ನಡಿ ನಡಿ ಅಮ್ಮ, ಮಾತಾಡ್ಬಿಡೋಣ ನಡ್ರಿ.
ಅಣ್ಣ, ಒಂದ್ ನಿಮಿಷ. ಇನ್ನು ಇವಾಗ ತಾನೇ ಗೌರ್ಮೆಂಟ್ ಜಾಬಿನ ಟ್ರೈನಿಂಗ್ ಮುಗ್ದಿದೆ. ಇನ್ನೇನ್ ಸ್ವಲ್ಪ ದಿನದಲ್ಲೇ ಅಪಾಯಿಂಟ್ಮೆಂಟ್ ಲೆಟ್ರು ಬರುತ್ತೆ. ಅವಾಗ ಅವರು ನಮ್ಮ ಮನೆಗೆ ಬಂದು ಮಾತಾಡ್ತಾರಂತೆ.
ಅಯ್ಯೋ, ಅಲ್ಲಿವರೆಗೂ ಯಾಕೆ ಕಾಯೋದು? ಏನ್ ಭಾವ?
ನಮಗೆ ಅವನ ಮೇಲ್ ಭರವಸೆ, ನಿನಗೆ ನಮ್ಮ ಮೇಲೆ ಇಲ್ವಾ?
ಮೋಸ್ಟ್ಲಿ ಭರವಸೆ ಇಲ್ಲ ಅನ್ನಿಸ್ತಾ ಇದೆ ಅಣ್ಣ.
ಅಯ್ಯೋ, ಹಾಗೇನಿಲ್ಲ ಅಣ್ಣ.
ಹೋಗಮ್ಮ, ಕರ್ಕೊಂಡು ಹೋಗು.
ಇದೇ ಒಳ್ಳೆ ಸಮಯ, ಗಾಡಿ ಇಲ್ಲೇ ಇಡು, ಎಲ್ರೂ ಹೋಗೋಣ. ಭಾವ ಕಡೆಯಿಂದ ಪಾಯಸ ತಗೊಂಬಾರು.
ಆಯ್ತಣ್ಣ.
ಪೈಸಾ ತೊಂಬಲೆ.
ಸರಿ ಆಯ್ತು, ಬನ್ನಿ.
ತಗೋ.
ಪುಟ್ಟಣ್ಣ, ಶಿವಣ್ಣ ಬಂದ. ಪುಟ್ಟಣ್ಣ, ಶಿವಣ್ಣ ಜೊತೆಗೆ ಯಾರೋ ಬಂದಿದ್ದಾರೆ.
ಬನ್ನಿ ಸರ್, ಬನ್ನಿ. ಇವರೇ ಪುಟ್ಟಣ್ಣವ್ರು ನೋಡಿ. ಪುಟ್ಟಣ್ಣ, ಇವರು ಡಾಕ್ಟರ್ ಪ್ರತಾಪ್ ಅಂತ. ಅದೇ ನಿಮ್ಮ ಲಾವಣಿ ಬಗ್ಗೆ ಹೇಳಿದ್ನಲ್ಲ, ಇವರೇ ಅವರು.
ನಮಸ್ಕಾರ ಪುಟ್ಟಣ್ಣವರೇ, ನಿಮ್ಮ ಜಾಗ ನೋಡಿದೆ ನಾನು, ತುಂಬ ಚೆನ್ನಾಗಿದೆ.
ನಮಸ್ತೆ.
3 ವರ್ಷ ಲಾವಣಿಗೆ ತಗೋಬೇಕಂತೇಳಿ ಡಿಸೈಡ್ ಮಾಡಿದ್ದೇನೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್, ಅಮೌಂಟ್ ಎಷ್ಟಂತ ಹೇಳಿ.
ಅದು ನನ್ನ ಮಗ ಪ್ರೇಮು.
ಇವರೆಲ್ಲರೂ ಪ್ರೀತಿ ನಿಮ್ಮ ಬ್ರದರ್ಸಾ?
ಹಾ ಪ್ರೇಮ್, ಇವರೆಲ್ಲ ನನ್ನ ಬ್ರದರ್ಸ್.
ಹೌದು, ನಾವು ಬ್ರದರ್ಸನೇ.
ಹೌದು, ಇವ್ರಿಗೆಲ್ಲ ನಮ್ಮ ಪ್ರೀತಿ ಬಗ್ಗೆ ಗೊತ್ತಾಗಿದೆ.
ನೋಡಿ ಪ್ರೇಮ್, ನಿಮ್ ಬಗ್ಗೆ ನಮ್ಮ ಅಭಿಪ್ರಾಯ ಒಳ್ಳೇದಾಗಿದೆ. ಪುಟ್ಟಣ್ಣ ಹಾಗೂ ನಮ್ಮ ತಂದೆ ಹಳೆ ಪರಿಚಯ.
ಎಷ್ಟೇ ಒಳ್ಳೆ ಪರಿಚಯ ಇದ್ರೂ ಸ್ವಲ್ಪ ಡೌಟ್ ಇದ್ದೇ ಇರುತ್ತೆ.
ಎಷ್ಟಾದರೂ ನಾವು ಹುಡುಗಿಯರ ಕಡೆ ಇರಲ್ವಾ? ನಮ್ಮ ತಂಗಿ ಬಗ್ಗೆ ನಮ್ಗೆ ಕಾಳಜಿ ಇದ್ದೇ ಇರುತ್ತೆ.
ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ?
ನೀವಿಬ್ಬರು ಪ್ರೀತಿಯಲ್ಲಿ ಮುಳುಗಿ ಏನು ಬೇಕಾದರೂ ಮಾಡ್ಬೋದು ಅಥವಾ ಮಾಡಿರ್ಬೋದು.
ಊರಿನ ಜನರಿಗೆ ನಾವೇನು ಮುಖ ತೋರಿಸ್ಬೇಕು?
ಪುಟ್ಟಣ್ಣನ ಮೇಲೆ ನಮಗೆ ಭರವಸೆ ಇದೆ.
ಹೌದು.
ನೀನು ಮಾತು ಕೊಟ್ರೆ ಅವ್ರ ಹಿಂದೆ ಜರಿಯೋದಿಲ್ಲ.
ಅಣ್ಣ, ನನ್ನ ನಂಬಿ. ನಿಮ್ಮ ತಲೆ ಬಗ್ಗು ಅಂತ ಯಾವುದೂ ತಪ್ಪು ಕೆಲಸ ಮಾಡಿಲ್ಲ, ಮಾಡೋದೂ ಇಲ್ಲ. ನಿಮ್ಮ ತಂಗಿ ಜೊತೆ ಪ್ರೀತಿಗೆ ಒಂದೊಳ್ಳೆ ಜೀವನ ಕೊಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ದಿನಗಳಲ್ಲಿ ನನಗೆ ಗೌರ್ಮೆಂಟ್ ಜಾಬ್ ಅಪಾಯಿಂಟ್ಮೆಂಟ್ ಲೆಟರ್ ಬರುತ್ತೆ.
ಹಾಗಾದರೆ ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡಿ ನಮಗೆ ನಂಬಿಕೆ ಕೊಡು.
ಜಗ್ಗ ಸರಿ ಹೇಳ್ತಾ ಇದ್ದೇನೆ.
ನಮ್ಮ ತಂಗಿ ಜೊತೆ ಯಾವುದೂ ತಪ್ಪು ಕೆಲಸ ಮಾಡಿಲ್ಲ ಹಾಗೂ ಅವಳ ಕೈ ಎಂದಿಗೂ ಬಿಡುವುದಿಲ್ಲ ಅಂತ.
ಅಣ್ಣ, ಏನ್ ಮಾತಾಡ್ತಿದ್ಯಾ?
ತಂಗಿ, ನೀ ಸುಮ್ಮನೆ ಇರಮ್ಮ. ನಾವೇನು ಮಾಡ್ತಿದ್ದೆ ಅಲ್ಲ, ನಿನ್ನ ಒಳ್ಳೆಗೋಸ್ಕರ ಮಾಡ್ತಿದ್ದೇವೆ. ನಾವು ಊರಲ್ಲಿ ಇರುವವರು, ನಮಗೆ ಗೊತ್ತು ಏನು ಪರಿಸ್ಥಿತಿ ಆಗುತ್ತೆ ಅಂತ.
ಅಣ್ಣ, ಇದೆಲ್ಲ ಯಾಕೆ?
ಪ್ರೀತಿ, ಅವರು ಹೇಳೋದು ನಿಜ, ನಮ್ಮ ಪ್ರೀತಿನೂ ನಿಜ. ಅಣ್ಣ ಹೇಳಿ, ಎಲ್ಲಿ ಸೈನ್ ಮಾಡಬೇಕು?
<laughs> ಬಾಂಡ್ ಪೇಪರ್ ಕೊಡಿ ಅಣ್ಣ.
ಪ್ರೀತಿ ಅಂದ್ರೆ ಹೀಗಿರಬೇಕು, ಇದೇ ನಿಜವಾದ ಪ್ರೀತಿ. ಎಂಥ ಖುಷಿ ಮಾತಿದು, ಅದ್ಭುತ. ಏಯ್, ಈಗ ನೀವು ನಮ್ಮ ಆಫೀಸಲ್ಲಾಗಿ ಹಳೆಯಂದ್ರಾದ್ರಿ. ಪೈಸಾ ಕೊಡು, ಪೈಸಾ ಕೊಡು.
ಹಳೇಂದ್ರಿಗೆ ಪೈಸಾ ಕೊಡು.
ತಿನ್ನಿ ತಿನ್ನಿ, ನಮ್ಮ ಅಕ್ಕ ಕಳ್ಸಿದ್ದಾಳೆ. ತಿನ್ನಿ ತಿನ್ನಿ, ಏನ್ ಯೋಚನೆ ಮಾಡ್ತಿದ್ದೀರಿ?
ಪ್ರೇಮ್, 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 ಏನಾಯ್ತು? ಪ್ರೇಮ್, ಏನಾಯ್ತು?
ಲೇ ಜಗ್ಗ, ಅವ್ನ ಮೊಬೈಲ್ ಮೆಸೇಜ್ ಟೈಪ್ ಮಾಡು. ಏನ್ ಟೈಪ್ ಮಾಡ್ಬೇಕು ನೀನ್ ಚೆನ್ನಾಗಿ ಗೊತ್ತು.
ಕರಡಿ ಮನೆ ಜಗ್ಗ ಹಾಗೂ ಮಲ್ಲ, ನಿಮ್ಮ ಕಡೆ 20 ಲಕ್ಷ ರೂಪಾಯಿ ತೊಗೊಂಡಿದ್ದನ್ನು ತೀರ್ಸೋಕೆ ಆಗೋದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಪ್ಪ, ಕ್ಷಮಿಸಿ.
ನಡಿ ನಡಿ, ಟೈಪ್ ಮಾಡಿದ್ ನಡಿಯನ್ನ. ಬಾ ಲೇ ಬಾ, ನಡಿ ಹೋಗು ನಡಿ.
3 ವರ್ಷಕ್ಕೆ 9 ಲಕ್ಷ ರೂಪಾಯಿ. ಪ್ರೇಮ್ ಬಂದಮೇಲೆ ಪೇಪರ್ ರೆಡಿ ಮಾಡಿಸ್ತೀನಿ.
ಸರಿ ಪುಟ್ಟಣ್ಣವ್ರೆ, ಹಾಗೇ ಆಗಲಿ. ನಾ ಇಲ್ಲೇ ಇದ್ದೀನಿ, ನಾಳೆ ಅಗ್ರಿಮೆಂಟ್ ಮುಗಿಸ್ಬಿಡೋಣ.
ಹಲೋ ಶಿವು, ನಾನು ವಿಘ್ನೇಶ. ಈಗ ಸ್ವಲ್ಪ ಹೊತ್ತ ಮುಂಚೆ ನನ್ನ ಅಣ್ಣ ತಮ್ಮಂದಿರು ಮಲ್ಲ ಹಾಗೂ ಜಗ್ಗ ಪ್ರೇಮಿಗೆ ಮೋಸ ಮಾಡಿ ವಿಷ ಹಾಕಿ ಸಾಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಪ್ರೇಮ್ ಇಲ್ಲಿ ಗುಡ್ಡಗುಡ್ಡಿ ಮೈದಾನದಲ್ಲಿದ್ದಾನೆ. ಆಗಿದ್ದಷ್ಟು ಬೇಗ ಬಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು.
ಬಾವಾ ನೀವು ನಡ್ರಿ, ನಾ ಫೋನ್ ಮಾಡ್ತೀನಿ.
ಸರಿ, ಫೋನ್ ಮಾಡು ನನಗೆ.
ನೀನ್ ಮೋಸಗಾರ, ನನಗ್ ಮೋಸ ಮಾಡ್ದೆ. ನಿನ್ನ ನಂಬಿದ್ಕೆ ನಿನ್ನ ಪ್ರೀತಿನೇ ಕೊಂದ್ಬಿಟ್ಟೆ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಏ ತಂಗಿ, ಬಾಯಿ ಮುಚ್ಚ.
ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ನಾವು ಮಾಡೋದೆಲ್ಲ ನಿನ್ನ ಒಳಗೋಸ್ಕರ.
ಮೋಸಗಾರ, ನಿನ್ನ ನಂಬಿ ನಾನ್ ಮೋಸ ಹೋದೆ. ಪ್ರೇಮ್ಗೆ ವಿಷ ಹಾಕ್ ಸಾಯಿಸ್ಬಿಟ್ಟೆ. ನನ್ನ ಅಣ್ಣ ಅಲ್ಲ, ನೀನ್ ರಾಕ್ಷಸ.
ಏ ತಂಗಿ, ಬಾಯಿ ಮುಚ್ಚ, ಶಾಂತಾಗು. ಏ ತಂಗಿ, ನೀನು ಒಳ್ಳೆ ಹುಡುಗನ್ ತಂದು ಮದ್ವೆ ಮಾಡ್ತೇವ.
ಏ, ನೀನ್ ಒಳ್ಳೆ ಹುಡ್ಗ ಬೇಡ ನನಗೆ. ಆಸ್ತಿ ಸಲುವಾಗಿ ನನ್ ಹುಡ್ಗನೇ ಕೊಂದ್ಬಿಟ್ರಿ.
ಬಾಯಿ ಮುಚ್ಚು ನೀನ, ಆ ಥರ ಮಾಡೋದಲ್ಲ.
ಏಯ್ ಸುಮ್ನಿರು, ಎಲ್ಲ ಮಾಡಿದ್ದು ನಮ್ ಸಲುವಾಗಿ, ನಮ್ ಒಳ್ಳೇದಕ್ಕೋಸ್ಕರ.
ಮನುಷ್ಯರಲ್ಲ, ರಾಕ್ಷಸರು.
ನಿಂಗ್ ಗೊತ್ತು, ನಮ್ ತಂದೆ ತಾಯಿ ನಮ್ ಸಲುವಾಗಿ ಏನು ಇಟ್ಟಿಲ್ಲ, ಅದಕ್ಕೋಸ್ಕರ ಇದೆಲ್ಲ ಮಾಡ್ಬೇಕಾಗಿ ಬಂತು. ಇವಾಗ ಸುಮ್ನಿರು, ಒಳ್ಳೆ ಮನಿ ಕೊಡ್ತೇವಿ, ಒಳ್ಳೆ ಜೀವನ ಕೊಡ್ತೇವಿ. ಆ
ಅಕ್ಕ, ನೀ ಇಲ್ಲಿಂದ ಹೋಗು, ಏನಾಗಲ್ಲ, ನಾನು ವಿಷಯ ಬದಲಾಯಿಸಿದ್ದೀನಿ.
ಲೇ ವಿಜ್ಞಾ ಮೋಸ್ಗಾರ, ಆ
ಅಕ್ಕ, ಆ ಕಡೆ ಹೋಗಿ ನಿಂದ್ರು.
ನಾವು ನಿನ್ನ ಒಳ್ಳೆ ಸಲುವಾಗಿ ಮಾಡಿದ್ರೆ ನೀನ್ ನಮಗ್ ಕೆಟ್ಟ ಮಾಡ್ತೀಯಲ್ಲ ಲೇ ವಿಜ್ಞಾ.
ಏ ಮೋಸಗಾರ, ಅಣ್ತಮ್ಮಂದಿರ ನೀವು, ರಾಕ್ಷಸರು ನೀವು.
ನಮಗ್ ಮೋಸ ಮಾಡ್ತೀಯಾ? ಬಿಡಲ್ಲ ಕಣ್ಣಲ್ಲಿ, ಬಿಡಲ್ಲ ನಿನ್ನ. ಅಣ್ಣಂದ್ರಿಗೆ ದ್ರೋಹ ಮಾಡ್ತೀಯಾ? ಆ
ಮೋಸಗಾರರು ನೀವು. ನಿಮ್ಮ ನಂಬಿ ನಾನ್ ತಪ್ಪು ಮಾಡ್ಬಿಟ್ಟೆ. ನನ್ ಪ್ರೇಮ ನಾನೇ ಕೊಂದ್ಬಿಟ್ಟೆ.
ಏನಾಗಲ್ಲ, ನಾನು ವಿಷಯ ಬದಲಾಯಿಸಿದ್ದೀನಿ.
ಆ ಆ ಮಲ್ಲಣ್ಣ.
ಎಲ್ಲಿದ್ಯಾ? ಎಬಸು. ತಂಗಿ ನಿಲ್ಲು.
ಪ್ರೇಮ್, ಪ್ರೇಮ್, ನಾನು ಶಿವು. ಹೇಳು, ಮೇಲೆ ಹೇಳು. ನಾನು ಡಾಕ್ಟರ್ ಕರ್ಕೊಂಬಂದಿದ್ದೀನಿ, ನಮ್ಮ ಜೊತೆ ಡಾಕ್ಟರ್ ಇದ್ದಾರೆ. ಪ್ರೇಮ್, ಏನಾಗೋದಿಲ್ಲ.
ಪ್ರೇಮ್, ಪ್ರೇಮ್, ಉಲ್ಟಿ ಮಾಡಕ್ಕೆ ಪ್ರಯತ್ನ ಮಾಡು.
ಪ್ರೇಮ್, ನೀರು ಕುಡಿ. ಪ್ರೇಮ್, ವಾಮಿಟ್ ಮಾಡೋಕೆ ಪ್ರಯತ್ನ ಮಾಡು.
ಉಲ್ಟಿ ಮಾಡಕ್ಕೆ ಪ್ರಯತ್ನ ಮಾಡು.
ವಾಮಿಟ್ ಮಾಡೋಕೆ ಪ್ರಯತ್ನ ಮಾಡು.
ಪುಟ್ಟಣ್ಣ, ಪ್ರೇಮಣ್ಣಗೆ ಏನೋ ಆಗಿದೆ. ಪ್ರೇಮಣ್ಣ, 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 ಏನಾಯ್ತು?
ಹೇಳು, ಮೇಲೆ ಹೇಳು. ಪುಟ್ಟಣ್ಣ ಇಲ್ಲೇ ಇದ್ದಾರೆ. ಪ್ರೇಮ್, ಅಪ್ಪಾಜಿ ಬಂದಿದ್ದಾರೆ.
ಏನಾಯ್ತು ನನ್ನ ಮಗ ಪ್ರೇಮ್ಗೆ? ಏನಾಯ್ತು ನನ್ನ ಮಗ ಪ್ರೇಮ್ಗೆ?
ಪ್ರೇಮಣ್ಣ, ಯಾಕೆ ಬಿದ್ದಿದೀಯ ಹೇಳು ಮೇಲೆ.
ಹಲೋ, ನಾನು ಡಾಕ್ಟರ್ ಪ್ರತಾಪ್ ಮಾತಾಡ್ತಾ ಇದ್ದೀನಿ. ಇಮಿಡಿಯೇಟ್ಲಿ ICU bed ready ಮಾಡ್ರಿ. PSI Gauri ಅವ್ರಿಗೆ ಫೋನ್ ಮಾಡಿ ಹೇಳಿ, ಎಮರ್ಜೆನ್ಸಿ ಕೇಸ್ ಇದೆ, ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಬೇಕು. ನಾನು ಈ ಪೇಷಂಟ್ಗೆ ಹಾಸ್ಪಿಟಲ್ ಕರ್ಕೊಂಡು ಬರ್ತಾ ಇದ್ದೀನಿ.
ಪ್ರೇಮ್, ಏನಾಯ್ತು? ಪ್ರೇಮ್, ಏನಾಯ್ತು?
ಪ್ರೀತಿ, ನಿಮ್ಮ ಅಣ್ಣ ತಮ್ಮಂದ್ರೆಲ್ಲ ನಮ್ಗೆ ಮೋಸ ಮಾಡಿಬಿಟ್ರು. ವಿಷ ಹಾಕಿ ಕೊಲ್ಲಕ್ ಪ್ರಯತ್ನ ಮಾಡಿದ್ರು. ನಂಬಿಕೆ ದ್ರೋಹ ಮಾಡಿದ್ರು ಅವರೆಲ್ಲ.
ಯಾರು ಯಾರು ಯಾರು?
ಪುಟ್ಟಣ್ಣ, ಇವರು ರಾಯನ ಮಕ್ಕಳು. ಇವರೇ ಫೋನ್ ಮಾಡಿ ನನಗೆ ಹೇಳಿದ್ದು. ಇವ್ರ ಅಣ್ತಮ್ಮದೇ ಪ್ರೇಮ್ನ ಕೊಲ್ಲೋಕೆ ಪ್ರಯತ್ನ ಮಾಡಿದ್ದು.
ನನ್ನ ಅಣ್ಣಂದಿರ್ ನನ್ ನಂಬ್ಲೇಬಾರ್ದಿತ್ತು. ತಪ್ಪಾಯ್ತು ಪ್ರೇಮ್, ತಪ್ಪಾಯ್ತು.
ಹೆದರ್ಬೇಡಿ, ಏನೇ ಆಗ್ಲಿ ನಿಮ್ಮಿಬ್ಬರನ್ನ ಒಂದ್ ಮಾಡ್ತೀನಿ. ನಾನಿದ್ದೀನಿ, ನೀವು ಹೆದರ್ಬೇಡ್ರಿ.
ಇದಕ್ಕೆ ನಾನು ಸಾಥ್ ಕೊಡ್ತೇನೆ.
ಇದಕ್ಕೆ ನಾನು ಸಾಥ್ ಕೊಡ್ತೇನೆ.
ಈ ಒಳ್ಳೆ ಕೆಲಸಕ್ಕೆ ನಾನು ಕೂಡ ಸಾಥ್ ಕೊಡ್ತಾ ಇದ್ದೀನಿ.
ಪ್ರೇಮಣ್ಣ, ನಾನು ನಿನ್ ಜೊತೆ ಇದ್ದೀನಿ.
ಇಲ್ಲಿಂದ ನಡ್ರಿ ಮೊದ್ಲು ಪ್ರೇಮ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋನು.
ಬೇಗ ನಡ್ರಿ.
ನಡ್ರಿ, ಪ್ರೇಮಿಗೆ ಮೊದಲು ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ.
ದೇವ್ರಿ, ಇಂಥ ರಾಕ್ಷಸರಿಂದ ನಮ್ಮನ್ನೆಲ್ಲ ಕಾಪಾಡಪ್ಪ.
ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ. ಬಣ್ಣ ಬಣ್ಣದ ಹಸುಗಳ ಇರಲು ಹಾಲಿಗೆ ಬಣ್ಣ ಇದೆಯೇನು? ಬಣ್ಣ ಬಣ್ಣದ ಹಸುಗಳ ಇರಲು ಹಾಲಿಗೆ ಬಣ್ಣ ಇದೆಯೇನು? ವಿಧ ವಿಧ ಹಸುಗಳೇ ನಿನ್ನಾತ್ಮ, ಬಿಳಿ ನೊರೆ ಹಾಲೇ ಪರಮಾತ್ಮ. ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ. ರಂಗು ರಂಗಿನ ಹೂಗಳ ಇರಲು ಪೂಜೆಗೆ ರಂಗುಗಳು ಇವೆಯೇನು? ರಂಗಿನ ಹೂಗಳೇ ನಿನ್ನಾತ್ಮ, ಪೂಜೆಯೆಂಬುದೇ ಪರಮಾತ್ಮ. ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ.
ಭಜನೆಯು ನಾನಾ ರಾಗದಿ ಇರಲು ಭಕ್ತಿಗೆ ರಾಗ ಇದೆಯೇನು? ಭಜನೆಯು ಎಂಬುದೇ ನಿನ್ನಾತ್ಮ, ಭಕ್ತಿ ಎಂಬುದೇ ಪರಮಾತ್ಮ. ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ. ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ.